ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಒಂದು ಹೊಸ ರೆಸಿಪಿ ತೋರಿಸ್ತಾ ಇದ್ದೀನಿ. ಅದೇನು ಅಂತ ನೋಡಿ. ಎಷ್ಟು ಸೂಪರಾಗಿ ಬಂದಿದ್ದಾವಂದ್ರಿ ಇವು, ಇಷ್ಟು ಕ್ರಿಸ್ಪಿಯಾಗಿರ್ತಾವ್ರಿ. ಟೀ ಟೈಮ್ಗೆ ಮತ್ತು ಬ್ರೇಕ್ಫಾಸ್ಟ್ಗೆ ಸೂಪರ್ ರೆಸಿಪಿ ರೀ ಇದು. ಇದು ಮಕ್ಕಳಂತರೂ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಇದು ಸ್ಟಫಿಂಗ್ ರೋಲ್ ರೀ, ತುಂಬ ಚೆನ್ನಾಗಿರ್ತಾವ್ರಿ. ನಾನಿಲ್ಲೇ ಆಲೂ ಸ್ಟಫ್ ಮಾಡಿದ್ದೀನಿ, ಟೇಸ್ಟಿಯಾಗಿದ್ದಾವ್ರಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ನಾನು ಎರಡು ಕಪ್ನಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ ರೀ. ಎರಡು ಬಟ್ ಬೌಲ್ದಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಅದು ಗೋಧಿ ಹಿಟ್ಟು ರೀ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಎಲ್ಲ ಹಿಟ್ಟಿಗೂ ಆ ಎಣ್ಣೆ ಮತ್ತು ಉಪ್ಪು ಹಚ್ಚೋ ಥರ ಡ್ರೈ ಆಗಿ ಈ ಥರ ಕಲಿಸ್ಕೊಳ್ಬೇಕು ನೋಡಿರಿ. ಮುಂಚೆ ಇದಕ್ಕೆ ನೀರು ಬೆರೆಸ್ಬೇಡ್ರಿ, ಇದೇ ಥರ ಕಲಿಸ್ತಾ ಹೋಗ್ರಿ. ಎಣ್ಣೆ ಎಲ್ಲದಕ್ಕೂ ಹತ್ತಬೇಕ್ರಿ ಸರಿಯಾಗಿ. ನಾನೇನು ಎಣ್ಣೆನ ಕಾಯಿಸಿ ತೊಗೊಂಡಿಲ್ಲ ರೀ. ನಾವು ಒಗ್ಗರಣೆಗೆ ಉಪಯೋಗಿಸೋ ಅಡುಗೆಗೆ ಉಪಯೋಗಿಸುವ ಎಣ್ಣೆನ ಡೈರೆಕ್ಟಾಗಿ ಅದೇ ಥರ ಹಾಕಿದ್ದೀನಿ. ಈ ಥರ ಬರ್ಬೇಕು ನೋಡಿರಿ, ನಮ್ದು ಉಂಡೆ ಥರ ಆಗಬೇಕು ಅಂದಾಗ ಎಣ್ಣೆ ಎಲ್ಲದಕ್ಕೂ ಹತ್ತಿದೆ ಅಂತ ಅರ್ಥ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಹಿಟ್ಟನ್ನು ಕಲಿಸ್ತಾ ಹೋಗೋಣ ರೀ. ಹಿಟ್ಟನ್ನು ಚಪಾತಿ ಹದಕ್ಕೆ ಕಲಿಸ್ಬೇಡ್ರಿ, ಅತಿ ತೆಳುವಾಗಿ ಅಂದ್ರೆ ಗಟ್ಟಿಯಾಗಿ ಇರಲಿ ರೀ ಇದು. ನೋಡ್ಕೊಂಡ್ಬಿಟ್ಟು ಕಲಿಸ್ಕೊಳ್ರಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಒಮ್ಮೆಗ್ಲೆ ನೀರು ಹಾಕಿ ಕಲಿಸ್ಕೋಬೇಡ್ರಿ. ಇದು ನೋಡ್ರಿ ನಮ್ದು ಹಿಟ್ಟು ರೆಡಿ ಆಯಿತು. ಇದೇ ಥರ ಕಲಿಸ್ಕೋಬೇಕ್ರಿ. ನೀವು ಗೊತ್ತಾಗ್ತಿದೆ ನಾವು ಯಾವ ಥರ ಕಲಿಸ್ಕೊಂಡಿನಿ ಅಂತ. ಹಾರ್ಡ್ ಆಗಿದೆ ನೋಡ್ರಿ ಇದು. ಇದೇ ಥರ ಇರಬೇಕ್ರಿ ಇದು. ಮಿನಿಮಮ್ ನೀವು ಕಲಸಿಟ್ಟು ಒಂದು ಅರ್ಧ ತಾಸು ಇಟ್ಟರೂ ಪರವಾಗಿಲ್ಲ ರೀ, ಚೆನ್ನಾಗಿ ಮೃದುವಾಗ್ತಾವೆ ರೀ. ಆಮೇಲೆಗೆ ನೋಡಿರಿ ಗಟ್ಟಿಯಾಗೈತಿ ನಮ್ದು ಹಿಟ್ಟು. ಇದೇ ಥರ ಕಲಿಸ್ಕೊಳ್ರಿ. ಈಗ ಇದಕ್ಕೆ ಸ್ವಲ್ಪ ಮೇಲೆ ಎಣ್ಣೆ ಹಚ್ಚಿ ಇದನ್ನು ನೆನೆಯಕ್ಕೆ ಬಿಡೋಣ್ರಿ, ರೆಸ್ಟ್ ಮಾಡಲಿ ಇದು. ಇದಾದ ನಂತರ ಇದಕ್ಕೆ ಸ್ಟಫಿಂಗಿಗೆ ನಾವು ಈ ಕಡೆ ರೆಡಿ ಮಾಡ್ಕೊಳ್ಳೋಣ ರೀ. ಒಂದು ಬಾಣಲೆ ಒಳಗೆ ಎಣ್ಣೆ ಇಟ್ಕೊಂಡೇನಿ ರೀ. ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ರಿ, ಮತ್ತು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ರಿ. ಇದಾದ ನಂತರ ಡೈರೆಕ್ಟಾಗಿ ಇದ್ರೊಳಗೆ ಮೆಣಸಿನ್ಕಾಯಿ ಹಾಕ್ಕೊಳ್ರಿ. ನಾನು ಮೆಣಸಿನ್ಕಾಯಿ ಒಳಗೆ ಒಂದು ಮೆಣಸಿನ್ಕಾಯಿ ಒಳಗೆ ಎರಡು ಭಾಗವಾಗಿ ಮಾಡಿಕೊಂಡು ಸಣ್ಣದಾಗಿ ಹೆಚ್ಕೊಂಡು ತೊಗೊಂಡಿದ್ದೀನಿ ರೀ. ಅದಾದಮೇಲೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಕರಿಬೇವು ಹಾಕ್ಕೊಳ್ರಿ. ಅದಾದ ನಂತರ ಒಂದು ಉಳ್ಳಾಗಡ್ಡಿ ರೀ, ದೊಡ್ಡದು ಸಣ್ಣದಾಗಿ ಹೆಚ್ಕೊಳ್ಳಿರಿ. ಇದನ್ನು ಸಹ ಈ ಥರ ಹಾಕ್ಕೊಂಡು ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ಅದಾದ ನಂತರ ಅದಕ್ಕೆ ಒಂದು ಮೀಡಿಯಮ್ ಸೈಜಿಂದ ಟೊಮೆಟೊ ಹಾಕ್ಕೊಳ್ರಿ. ಈ ಟೊಮೆಟೊ ಸ್ವಲ್ಪ ಮೆತ್ತಗಾಗ್ಲಿಕ್ಕೆ ಉಪ್ಪು ಹಾಕ್ಕೊಳ್ರಿ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಹಾಕ್ಕೊಳ್ರಿ ಈ ಥರ.
ಇದಾದಮೇಲೆ ಇದಕ್ಕೂ ಒಂದು ಮಿಕ್ಸರ್ ಕೊಟ್ಟು ಇದಕ್ಕೆ ನಾನು ಒಂದು ಆರು ಆಲೂಗಡ್ಡೆ ನೋಡಿರಿ ನಾನು ಬೇಯಿಸಿ ತಗೊಂಡಿದ್ದೀನಿ. ಆರು ಆಲೂಗಡ್ಡೆನ ಅದನ್ನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ರೀ ಸ್ವಲ್ಪ. ಆ ಆಲೂಗಡ್ಡೆನ ಇದ್ರೊಳಗೆ ಹಾಕ್ಬೇಕು ರೀ. ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ ರೀ. ಇದಕ್ಕೊಂದು ಮಿಕ್ಸರ್ ಕೊಟ್ಟು ಆದಮೇಲೆ ಈ ಮಸಾಲೆ ಎಲ್ಲ ಥರದಿಂದ ಫ್ರೈ ಆದಮೇಲೆ ಇದಕ್ಕೆ ನೋಡಿರಿ ನಾನು ಹೇಳಿದ್ನಲ್ಲ ಆರು ಆಲೂಗಡ್ಡೆನ ಬೇಯಿಸಿ ತೊಗೊಂಡಿದ್ದೀನಿ. ಅದನ್ನು ಈ ಥರ ಸ್ಮ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇದ್ರೊಳಗೆ ಹಾಕ್ಕೊಳ್ರಿ. ಇದನ್ನು ತಿರುಗಿಸ್ತಾ ತಿರುಗಿಸ್ತಾ ಈ ಥರ ಚಮಚೆಯಿಂದ ಪ್ರೆಸ್ ಮಾಡಿ ನೀವು ಮತ್ತೆ ಸ್ಮ್ಯಾಶ್ ಮಾಡಿರಿ. ಇದು ಒಂದು ಹದಕ್ಕೆ ಬರ್ಬೇಕು ರೀ, ಅದು ತೋರಿಸ್ತಾ ಹೋಗ್ತೀನಿ ನೋಡಿರಿ ಯಾವ ಥರ ಅಂತ ಹೇಳಿಬಿಟ್ಟು. ಇದೇ ಥರ ಮಾಡಿ ಲೋ ಫ್ಲೇಮ್ ಒಳಗೆ ಮಾಡಿರಿ ಇದೆಲ್ಲ ಪ್ರೊಸೆಸ್. ಈ ಥರ ಮಿಕ್ಸರ್ ಕೊಡ್ತಾ ಹೋಗ್ರಿ, ಯಾಕಂದ್ರೆ ಮಸಾಲೆನೂ ಸರಿಯಾಗಿ ಅದಕ್ಕೆ ಅಂಟ್ಕೊಳ್ಳುತ್ತೆ ರೀ. ಈಗ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ರಿ. ಮತ್ತು ಇದನ್ನು ಮಿಕ್ಸ್ ಮಾಡಿ ಇದೇ ಥರ ಕಲಿಸ್ತಾ ಹೋಗ್ರಿ ಸರಿಯಾಗಿ. ಒಂದು ಹದಕ್ಕೆ ಬರ್ಬೇಕ್ರಿ ಇದು. ಇದ್ರೊಳಗಡೆ ಟೊಮ್ಯಾಟೊನೂ ಇರುತ್ತಲ್ರಿ, ಇದ್ರೊಳಗೆ ಏನೂ ನೀರು ಹಾಕಬೇಡ್ರಿ, ಏನು ಮಾಡಬೇಡ್ರಿ. ಟೊಮ್ಯಾಟೊದು ಮತ್ತು ಉಳ್ಳಾಗಡ್ಡಿದ್ದನ್ನೇ ಸ್ವಲ್ಪ ನೀರು ಬಿಡುತ್ತೆ. ಅದಾದಮೇಲೆ ಈ ಥರ ನೋಡಿರಿ ಕಲಿಸ್ತಾ ಹೋದಂಗೆಲ್ಲ ನಮ್ಮದು ಸ್ಟಫಿಂಗ್ ಆಲೂಗಡ್ಡೆದು ಪಲ್ಯ ರೆಡಿ ಆಯ್ತು ರೀ. ಈ ಥರನೇ ಸ್ಮ್ಯಾಶ್ ಮಾಡಿಕೊಂಡು ರೆಡಿ ಮಾಡಿಕೊಳ್ರಿ ಸರಿಯಾಗಿ. ಇದನ್ನು ಸ್ವಲ್ಪ ಫ್ಯಾನಿನ ಗಾಳಿಗೆ ಆರ್ಲಿಕ್ಕೆ ಇಡೋಣ್ರಿ. ನಿಮ್ಗೆ ಗೊತ್ತಾಗೈತೆ ನೋಡಿರಿ ಯಾವ ಥರ ಐತೆ ಅಂತ ಹೇಳಿದ. ಈಗ ಇದಾದ ನಂತರ ಇದು ನಮ್ಮದು ಸ್ಟಫಿಂಗ್ ರೆಡಿ ಆಯ್ತು ರೀ. ಇದನ್ನು ಸ್ವಲ್ಪ ಫ್ಯಾನಿಗೆ ಆರ್ಲಿಕ್ಕೆ ಬಿಡೋಣ್ರಿ ಒಂದೆರಡು ನಿಮಿಷ. ಅಷ್ಟರೊಳಗಡೆ ಇದು ಈ ಕಡೆದು ಇದಕ್ಕೆ ಸ್ಟಫಿಂಗ್ ರೇ ಚಪಾತಿ ರೆಡಿ ಮಾಡ್ಕೊಳ್ಳೋಣ್ರಿ. ಇದು ಸ್ಟಫಿಂಗಿಗೆ ಯಾವ ಥರ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡ್ಕೊಳ್ತೀನಿ ನೋಡಿರಿ, ಚಪಾತಿನೇ ತೋರಿಸ್ತೀನಿ ಅದನ್ನು. ಈಗ ನೆನೆಲಿಕ್ಕೆ ಬಿಟ್ಟಿದ್ವಲ್ಲ ಹಿಟ್ಟು, ಅದಕ್ಕೊಂದು ಮತ್ತೆ ಸರಿಯಾದ ಮಿಕ್ಸರ್ ಕೊಡಿರಿ. ಈ ಥರ ಕಲಿಸ್ಕೊಂಡು ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಲಿಂಬೆ ಗಾತ್ರದಷ್ಟು ಉಳ್ಳಿ ತಗೊಂಡು ಈ ಥರ ಪ್ರೆಸ್ ಮಾಡಿ ಇಡ್ರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಂತ ನೋಡ್ಕೊಳ್ರಿ. ನಾನಿಲ್ಲಿ ಒಂದು ನಾಲ್ಕು ತಗೊಂಡಿದ್ದೀನಿ. ಇದೇ ಥರ ರೋಲ್ ಮಾಡಿ ಉಳ್ಳಿನ ಮಾಡಿ ಮಾಡಿ ಪ್ರೆಸ್ ಮಾಡಿ ಇಡ್ರಿ. ಇದನ್ನು ಸ್ವಲ್ಪ ಗೋಧಿ ಹಿಟ್ಟಲ್ಲಿ ಎದ್ದಿ ತೀಡ್ಕೊಳ್ಬೇಕು ನೋಡ್ರಿ. ಇದಕ್ಕೆ ಈ ಥರ ಕೈಯಿಂದನೇ ಸ್ವಲ್ಪ ಅಗಲ ಮಾಡಿರಿ. ಈ ಥರ ಗೋಧಿ ಹಿಟ್ಟೊಳಗೆ ಡಿಪ್ ಮಾಡಿ ಸೈಡ್ ಇಟ್ಕೊಳ್ರಿ. ಇದೇ ಥರ ಎಲ್ಲ ಉಳ್ಳೆನೂ ಮಾಡ್ಬೇಕ್ರಿ.
ಇದನ್ನು ನೀವು ತೀಡಿ ಸಹ ಮಾಡ್ಬೋದು ರೀ ಚಪಾತಿ ಲಟ್ಟಣಿಗೆಯಿಂದ. ಆದರೆ ನನಗೆ ಕೈಯಿಂದನೇ ಅನುಕೂಲ, ಹಾಗಾಗಿ ನಾನು ಕೈಯಿಂದನೇ ಮಾಡ್ತಾಯಿದ್ದೀನಿ. ಇದೇ ಥರ ಎಲ್ಲ ಉಳ್ಳಿಗಳನ್ನು ಈ ಥರ ಮಾಡಿಟ್ಕೊಳ್ರಿ. ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಒಂದೊಂದು ಹನಿಯಾಗಿ ಎಣ್ಣೆ ಹಚ್ಕೊಳ್ರಿ ಎಲ್ಲದಕ್ಕೂ. ಈ ಥರ ಎಣ್ಣೆ ಹಾಕ್ಕೊಂಡು ಆ ಎಣ್ಣೆನ ನಾವು ಮಾಡ್ಕೊಂಡಿರುವಂಥ ಚಪಾತಿಗೆ, ಸಣ್ಣದ ಚಪಾತಿಗೆ ಈ ಥರ ಅಂಟುವಂಗೆ ಹಚ್ಕೊಳ್ರಿ ಎಣ್ಣೆನ. ಇದಾದ ನಂತರ ಒಂದು ಚಪಾತಿನ ಇನ್ನೊಂದು ಚಪಾತಿಗೆ ಈ ಥರ ಹಚ್ಕೊಂಡು ಇದನ್ನು ನಿಧಾನವಾಗಿ ಈ ಥರ ಪ್ರೆಸ್ ಮಾಡಿಕೊಳ್ರಿ. ಜೋರಾಗಿ ಪ್ರೆಸ್ ಮಾಡಬೇಡ್ರಿ, ಅಂಟ್ಕೊಳ್ಳೋ ಥರ. ಅದನ್ನು ಮತ್ತೊಂದು ಸಲ ಗೋಧಿ ಹಿಟ್ಟೊಳಗೆ ಡಿಪ್ ಮಾಡಿ ಇದನ್ನು ಲಟ್ಟಣಿಗೆಯಿಂದ ಲಟ್ಟಿಸ್ಬೇಕು ನೋಡಿರಿ. ಇದನ್ನು ಆದಷ್ಟು ನಿಧಾನವಾಗಿ ಲಟ್ಟಿಸ್ತಾ ಹೋಗ್ರಿ, ಜೋರಾಗಿ ಲಟ್ಟಿಸ್ಬೇಡ್ರಿ. ಈ ಥರ ಎಗ್ ಆಕಾರದಲ್ಲಿ, ಅಂದರೆ ಎಗ್ ಶೇಪಲ್ಲೇ ಬರಲಿ ರೀ. ಇದು ರೌಂಡ್ ಆಗಿದ್ದರೂ ಪರವಾಗಿಲ್ಲ, ಎಗ್ ಆಗಿದ್ದರೆ ಇನ್ನೂ ಚೆನ್ನಾಗಿರಿ ಎಗ್ ಶೇಪಲ್ಲಿ. ಈ ಥರ ನಿಧಾನವಾಗಿ ಲಟ್ಟಿಸ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಹೊಸದಾಗಿ ನಮ್ಮ ಚಾನಲ್ನ ನೋಡಿದವರು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನೋಡಿರಿ, ಈಗ ಇದೇ ಥರ ಎಲ್ಲ ಚಪಾತಿಗಳನ್ನು ಲಟ್ಟಿಸ್ಕೋಬೇಕ್ರಿ. ಇದನ್ನು ಈಗ ಬೇಯಿಸ್ಕೊಳ್ಳೋಣ ರೀ. ಬೇಯಿಸ್ಕೊಳ್ಬೇಕಂದ್ರೆ ನಾವು ನಿಧಾನ ಉರಿಯಲ್ಲಿ ಬೇಯಿಸ್ಕೋಬೇಕ್ರಿ. ನಾನೀಗ ಗ್ಯಾಸ್ ಏನು ಹಚ್ಚಿಲ್ಲ ರೀ. ಇದಾದಮೇಲೆ ಈಗ ಗ್ಯಾಸ್ ಹಚ್ಕೊಂಡು ತೆವೆನ ಕಾಯಿಸ್ಕೊಳ್ತೀನಿ ನೋಡಿರಿ. ಅತಿಯಾಗಿ ಕಾಯಿಸ್ಕೋಬೇಡ್ರಿ, ಸ್ವಲ್ಪ ಜೋರು ಇಟ್ಟು ಒಂಚೂರು ಕಾದ ತಕ್ಷಣ ಅದಕ್ಕೆ ಲೋ ಫ್ಲೇಮ್ ಮಾಡಿ ಈ ಚಪಾತಿನ ಅದ್ರ ಮೇಲೆ ಹಾಕಿ, ಏನು ಎಣ್ಣೆ ಹಚ್ಚಬೇಡ್ರಿ, ಏನೂ ಹಚ್ಚಬೇಡ್ರಿ. ಇದನ್ನು ಎರಡು ಮೂರು ಸಲ ತಿರುವು ಹಾಕಿ ತಿರುವು ಹಾಕಿ ತೆಗೆದುಬಿಡ್ರಿ. ನಿಮ್ಗೆ ಗೊತ್ತಾಗುತ್ತೆ ಅದರೊಳಗೆ ಸ್ವಲ್ಪ ಬಬಲ್ ಬಂದಂಗೆ ಆಗುತ್ತೆ ಮೇಲೆ ಚಪಾತಿ ಮೇಲೆ. ಅದಾದ ತಕ್ಷಣ ತೆಗೆದುಬಿಡ್ರಿ. ಅದನ್ನು ಹೊತ್ತೋ ಥರ ಬೇಯಿಸ್ಕೋಬೇಡ್ರಿ. ಇದೇ ಥರ ಒಂದೆರಡು ಮೂರು ಸಲ ಎತ್ತಾಕಿ ತಗೊಂಬಿಡ್ರಿ. ಇನ್ನೊಂದನ್ನು ಸಹ ಚಪಾತಿನ ಅದೇ ಥರ ಮಾಡಿ ತಗೊಂಡಾಯಿತು ನಾನು. ಈಗ ನೋಡಿರಿ, ಇದನ್ನು ಎರಡು ಭಾಗವಾಗಿ ಈ ಥರ ಬಿಡಿಸ್ಕೊಳ್ರಿ.
ಹೀಗೆ ಎಲ್ಲ ಚಪಾತಿಗಳನ್ನು ಬಿಡಿಸ್ಕೋಬೇಕ್ರಿ. ಇದಾದಮೇಲೆ ಇದಕ್ಕೆ ಸ್ಟಫಿಂಗ್ ಮಾಡ್ಬೇಕ್ರಿ. ಇದು ಹೆಂಗಂದ್ರೆ ಈಗ ನಾವು ಬೇಯಿಸ್ಕೊಂಡ್ವಿಲ್ರಿ, ಅದನ್ನು ಕೆಳಭಾಗವಾಗಿ ಇಟ್ಕೊಂಡು ಒಳಗಡೆ ಭಾಗದಲ್ಲಿ ನಾವು ಈ ಆಲೂಗಡ್ಡೆಯನ್ನು ಸ್ಟಫ್ ಮಾಡ್ಬೇಕು ನೋಡ್ರಿ. ಈ ಥರ ಫಿಲ್ ಮಾಡಿದಾಗ ಹೊರಗಡೆ ಭಾಗ ಬೇಯಿಸ್ಕೊಂಡದ್ದಿರುತ್ತೆ ರೀ. ಈ ಥರ ನೋಡಿರಿ, ನಾನು ಯಾವ ಥರ ತೋರಿಸ್ತಾ ಇದ್ದೀನಲ್ಲ ಆ ಥರ ಮಾಡಿಸ್ಕೊಳ್ರಿ. ಇದು ಅಂಟ್ಕೊಳ್ಳೋದಿಲ್ಲ ರೀ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡಿದರೆ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೆ ಇದಕ್ಕೆ ನಾವೀಗ ಒಂದು ಅಂಟನ್ನು ರೆಡಿ ಮಾಡ್ಬೇಕ್ರಿ. ಅದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ ರೀ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಈ ಥರ ಅದಕ್ಕೆ ಮಿಕ್ಸರ್ ಕೊಟ್ಟು ಇದನ್ನು ಈ ನಮ್ಮದು ಸ್ಟಫಿಂಗ್ ರೋಲಿಗೆ ಹಚ್ಕೋಬೇಕು ನೋಡಿರಿ. ಈ ಥರ ಹಚ್ಕೊಂಡು ಮಡ್ಚ್ಕೊಳ್ರಿ ನಿಧಾನವಾಗಿ. ಇದು ಒಂದು ಎರಡು ಸೆಕೆಂಡ್ ಅಷ್ಟು ಹಿಂಗೆ ಹಿಟ್ಕೊಳ್ಳೋಷ್ಟಿಗೆ ಅಂಟ್ಕೊಂಡ್ಬಿಡುತ್ತೆ ರೀ, ಬಿಚ್ಕೊಳ್ಳೋದಿಲ್ಲ ರೀ. ನಾವು ಎಣ್ಣೆ ಒಳಗೆ ಫ್ರೈ ಮಾಡುವಾಗ ಈ ಥರ ಅಂಟಿಸಿರ್ತೀವಲ್ಲ ರೀ, ಇದು ಅಂಟ್ಕೊಂಡ್ಬಿಟ್ಟಿರ್ತೀರಿ. ನೀವು ಯಾವ ಥರದ್ದು ಭಯ ಇರೋದಿಲ್ಲ ರೀ, ಇದು ಬಿಚ್ಚುತ್ತ ಅಂತ ಹೇಳಿಬಿಟ್ಟು ಎಣ್ಣೆ ಒಳಗೆ. ಆದರೆ ನೀವು ಒಂದು ಹತ್ತು ಒಮ್ಮೆಲೆ ಮಾಡಿಟ್ಟು ಕರಿಲಿಕ್ಕೆ ಹೋಗ್ಬೇಡ್ರಿ. ನಾಲ್ಕು ನಾಲ್ಕೆ ಮಾಡಿಕೊಂಡು ಅಥವಾ ಒಂದು ಐದು ಐದು ಆರು ಆರು ಮಾಡಿಕೊಂಡು ಕರೀರಿ ಎಣ್ಣೆ ಒಳಗೆ. ಇದೇ ಥರ ನಾವು ಎಲ್ಲವನ್ನು ರೆಡಿ ಮಾಡ್ಕೋಬೇಕ್ರಿ. ನಾನಿಲ್ಲಿ ಎರಡನೇದು ಸ್ಟಫಿಂಗು ತೋರಿಸ್ತಾ ಇದ್ದೀನಿ ನೋಡಿರಿ. ಇದೇ ಥರ ಮಾಡ್ಕೊಳ್ರಿ. ಇದು ತುಂಬ ತಿನ್ಲಿಕ್ಕೆ ಮಕ್ಕಳಿಗೆ ತುಂಬ ಚೆನ್ನಾಗಿರಿ. ಮಕ್ಕಳೇ ಯಾಕ್ರಿ, ದೊಡ್ಡೋರು ಸಹ ತಿನ್ಬೋದು ರೀ ಇದನ್ನು. ಇದನ್ನು ನ್ಯೂ ಟೈಪ್ ಆಗುತ್ತೆ ರೀ. ಆಲ್ಮೋಸ್ಟ್ ಸಮೋಸ, ಆಲೂ ಪುರಿ ತಿಂದೇ ತಿಂದಿರ್ತೀವಿ ರೀ. ಈ ಥರದ್ದು ಒಂದು ಹೊಸದು ಮಾಡಿಕೊಡ್ರಿ, ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ರೀ. ಯಾಕಂದ್ರೆ ನ್ಯೂ ಟೈಪ್ ಅನ್ಸುತ್ತೆ ರೀ ಇದು. ಇದಕ್ಕೇನು ಚಟ್ನಿ ಬೇಕಾಗೋದಿಲ್ಲ, ಏನಿಲ್ಲ ರೀ. ಸಾಸ್ ಜೊತೆ ತಿನ್ಬೋದು, ಇಲ್ಲ ಹಾಗೇನೂ ತಿನ್ಬೋದು. ಇದ್ರೊಳಗೆ ನೀವು ಇನ್ನೂ ಚೀಸ್ ಹಾಕ್ಕೊಂಡ್ರೆ ಇಷ್ಟ ಇದ್ದವರು ಚೀಸ್ ಹಾಕ್ಕೊಂಡು ಮಾಡ್ಕೋಬೋದು ರೀ ಇದನ್ನು ನೀವು. ಈ ಥರ ಮಾಡಿಸ್ಕೊಂಡು ಎಲ್ಲವನ್ನು ಮಾಡ್ಕೊಂಡು ಇಟ್ಕೊಳ್ರಿ. ಎಲ್ಲವನ್ನು ಅಂದ್ರೆ ಒಂದು ಆರುನಷ್ಟು ಆರು ಆಗುವಷ್ಟು ರೀ. ಭಾಳ ಮಾಡ್ಕೊಂಡು ಇಟ್ಕೋಬೇಡ್ರಿ ಒಮ್ಮೆಗ್ಲೆ. ನಾವು ಇದನ್ನು ಡೀಪ್ ಡೀಪ್ ಫ್ರೈ ಮಾಡೋದಿಲ್ಲ ರೀ. ಅಂದ್ರೆ ಇದನ್ನು ಮುಳುಗುವಷ್ಟು ಎಣ್ಣೆ ಹಾಕ್ಕೊಳ್ಳೋದು ಏನು ಅವಶ್ಯಕತೆ ಇಲ್ಲ ರೀ. ಇದ್ರೊಳಗೆ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ರಿ. ಶಾಲೋ ಫ್ರೈ ಮಾಡೋಣ ರೀ ಇದು. ಒಂದೊಂದು ಸೈಡಾಗಿ ಬೇಯಿಸ್ಕೊಳ್ಳೋಣ ರೀ ಇದನ್ನು. ಒಮ್ಮೆಗ್ಲೆ ಪುರಿ ಥರ ಇದನ್ನು ಹಾಕಿ ಬೇಯಿಸ್ಬಾರ್ದು ರೀ ಇದು. ನಮ್ದು ಎಣ್ಣೆ ಕಾದಿದೆ ರೀ. ಈಗ ನೋಡ್ರಿ ನಾನು ಬಿಡ್ತಾಯಿದ್ದೀನಿ ಇದನ್ನು. ಈ ಥರ ಜಾಸ್ತಿ ಪ್ರೆಸ್ ಮಾಡಿಬಿಡ್ರಿ, ಒತ್ತಿ ಒತ್ತಿ ನಿಧಾನವಾಗಿ ತಿರುಗಿಸ್ಕೊಂಡು ನೋಡಿರಿ, ನಮ್ದು ಆಲ್ರೆಡಿ, ಯಾಕಂದ್ರೆ ನಾವು ಇದನ್ನು ಚಪಾತಿ ಥರ ಆಲ್ರೆಡಿ ನಾವು ಬಿಸಿ ಮಾಡಿದ್ದೀವಿ ರೀ ಇದನ್ನು. ಹಾಗಾಗಿ ಎಷ್ಟು ಜಲ್ದಿ ಆಗುತ್ತಂದ್ರೆ ಇದು ಕರಿಯೋದು ಭಾಳ ಹೊತ್ತು ಹತ್ತೋದಿಲ್ಲ ರೀ ಇದು. ಆಯ್ತು ನೋಡಿರಿ, ನಮ್ದು ಹೊಸ ರೆಸಿಪಿ ನ್ಯೂ ಟೈಪ್. ಇದೇ ಥರ ಎಲ್ಲವನ್ನು ಕರಿದು ತೆಕ್ಕೊಳ್ಳೋಣ ರೀ. ನೀವು ಯಾವುದೇ ಥರದ ಭಯ ಪಡಬೇಡ್ರಿ, ಇದ್ರೊಳಗಿಂದ ಇದು ಬಿಚ್ಚೋಗುತ್ತೆ ಎಣ್ಣೆ ಒಳಗಂತ ಹೇಳಿಬಿಟ್ಟು, ಎಣ್ಣೆ ಲಾಸ್ ಆಗುತ್ತೆ ಅಂತ ಹೇಳಿ ಎಣ್ಣೆನೂ ನಾವು ಏನು ಭಾಳ ಹಾಕಿಲ್ಲ ರೀ, ನಾಲ್ಕು ಟೀ ಸ್ಪೂನ್ ಹಾಕಿದ್ವಿ. ಅಷ್ಟರಲ್ಲೇ ಶಲೋ ಫ್ರೈ ರೀ ಓನ್ಲಿ, ಇದು ಡೀಪ್ ಫ್ರೈ ಇಲ್ಲ. ಹಾಗಾಗಿ ಆಮೇಲೆ ಎಣ್ಣೆನೂ ಸಹ ಜಾಸ್ತಿ ಹಿಡ್ಕೊಳ್ಳೋದಿಲ್ಲ ರೀ ಇದು. ಎಷ್ಟೊಂದು ಎಣ್ಣೆದು ಅಂತ ಎಣ್ಣೆ ಪದಾರ್ಥನೂ ಅಂತ ಹೇಳಿ ಭಯ ಪಡುವಂಥದ್ದಿಲ್ಲ ರೀ. ಯಾಕಂದ್ರೆ ಇದು ನಾರ್ಮಲಾಗಿ ಇರುತ್ತೆ ರೀ, ಕೈಗೇನು ಎಣ್ಣೆ ಹತ್ತೋದಿಲ್ಲ ರೀ ಇದು ತಿನ್ನುವಾಗ, ಆ ಥರ ಇರುತ್ತೆ ರೀ ಇದು. ಯಾಕಂದರೆ ನಾವು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಂಡಿರ್ತೀವಿ ನೋಡಿರಿ, ಹಾಗಾಗಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದ್ದಾವಂದ್ರೆ ಇವು ಸೂಪರಾಗಿದ್ದಾವೆ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗೈತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ತಿನ್ಲಿಕ್ಕೆ ತುಂಬ ರುಚಿಯಾಗಿರುತ್ತೆ ರೀ. ನೋಡಿರಿ, ನೀವು ಈ ಥರ ಒಂದು ಸಲ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಹಾಗೂ ನಮಸ್ಕಾರ.